ಸರ್, ಚಿಕ್ಕಬಳ್ಳಾಪುರದಲ್ಲಿ ಸೋತಿದ್ರಿ, ಅದೇ ಚಿಕ್ಕಬಳ್ಳಾಪುರದಿಂದ ಸಂಸದರಾಗಿ ಅಂದ್ರೆ ಆ, ದೊಡ್ಡ ಇಡೀ ಜಿಲ್ಲೆಯಾದ್ಯಂತ ಆಯ್ಕೆಯಾಗಿ ಬಂದಿದ್ದೀರಾ, ಏನ್ ಹೇಳ್ತೀರಾ ಸರ್?
ಮೊದಲನೇದಾಗಿ ಭಾರತೀಯ ಜನತಾ ಪಕ್ಷದ ನಮ್ಮ ರಾಜ್ಯ ವರಿಷ್ಠರು, ಅಧ್ಯಕ್ಷರು, ನಮ್ಮ ವಿರೋಧ ಪಕ್ಷದ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ಅದೇ ರೀತಿ ನಮ್ಮ ಕೇಂದ್ರದ ವರಿಷ್ಠರು, ಇವರಿಗೆಲ್ಲ ಕೂಡ ನಾನು ಹೃದಯಪೂರ್ವಕವಾದಂಥ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಒಂದು ವರ್ಷದ ಹಿಂದೆ ನನಗೇನು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅನಿರೀಕ್ಷಿತವಾದಂಥ ಸೋಲಾಗಿತ್ತು, ಅದೇ ಲೋಕಸಭಾ ಕ್ಷೇತ್ರದಿಂದ ನನಗೆ ಅಭ್ಯರ್ಥಿ ಆಗಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಪೂರಕವಾಗಿ ಈ ಲೋಕಸಭಾ ಕ್ಷೇತ್ರದ ಮಹಾಜನತೆ ಭಾಳ ದೊಡ್ಡ ಒಂದು ಅಂತರದ ಒಂದು ಜಯವನ್ನು ನನಗೆ ಮಾಡಿಕೊಟ್ಟಿದ್ದಾರೆ. ಅವ್ರ ಸೇವೆಯನ್ನು ಮಾಡಲಿಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಇಡೀ ನಮ್ಮ ಕ್ಷೇತ್ರದ ಮತದಾರರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೀನಿ.
ಸರ್, ಆ, ಈ ಕ್ಷೇತ್ರದಲ್ಲಿ ಜೆ ಡಿ ಎಸ್ನ ಒಂದು ಮೈತ್ರಿ ಕೂಡ ಬಹಳಷ್ಟು ಎಫೆಕ್ಟ್ ಆಯ್ತು ಮತ್ತು ಗೆಲುವು ಕೂಡ ಬಹಳ ಪ್ರಾಮುಖ್ಯತೆ.
ಇಡೀ ದಕ್ಷಿಣ ಕರ್ನಾಟಕದಲ್ಲಿ ಜೆ ಡಿ ಎಸ್ನ ಮೈತ್ರಿ ಏನಾಗಿದೆ, ಇದು ಭಾಳಷ್ಟು ಯಶಸ್ಸನ್ನು ನಮ್ಮ ಪಕ್ಷಕ್ಕೂ ತಂದಿದೆ, ಜೆ ಡಿ ಎಸ್ನವ್ರಿಗೂ ಕೂಡ ಅದು ಬಲ ತಂದಿದೆ. ಹಾಗಾಗಿ ಇವತ್ತು ನೀವು ದಕ್ಷಿಣ ಕರ್ನಾಟಕದಲ್ಲಿ ನೋಡಿದಾಗ ಇಷ್ಟು ಕ್ಷೇತ್ರಗಳು ನಾವು ಗೆಲ್ಲಲಿಕ್ಕೆ ನಾವು ಸಹಕಾರ ಖಂಡಿತವಾಗಿಯೂ ಆಗಿದೆ. ನಿನ್ನೆನೇ ಅದನ್ನು ನಾನು ಉಲ್ಲೇಖ ಮಾಡಿದ್ದೇನೆ. ಯಾವಾಗಲೂ ಅಷ್ಟೇ, ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಈ ರಾಜ್ಯದಲ್ಲಿ ನ್ಯಾಚುರಲ್ ಅಲಯನ್ಸ್ ಇದು, ಅಲಯನ್ಸ್ ಪಾರ್ಟ್ನರ್ಸ್. ಹಾಗಾಗಿ ನಾವು ಎಷ್ಟು ದೀರ್ಘಕಾಲಕ್ಕೆ ನಾವು ಈ ಹೊಂದಾಣಿಕೆಯಲ್ಲಿ ಹೋಗ್ತೇವೆ ಅಷ್ಟು ಯಶಸ್ವಿಯಾಗಿ, ಅಷ್ಟು ಮುಂದುವರೆದು ನಾವು ಈ ರಾಜ್ಯದಲ್ಲಿ ರಾಜಕೀಯ ಧ್ರುವೀಕರಣದಿಂದ ಹಿಡಿದು ಮುಂದಿನ ಎಲ್ಲ ಚುನಾವಣೆಗಳಲ್ಲಿ ಲಾಭ ಕೂಡ ಆಗುತ್ತೆ ಅಂತ ಈ ಚುನಾವಣೆಯ ಫಲಿತಾಂಶ ಅದಕ್ಕೆ ದಿಕ್ಸೂಚಿ ಅಂತ ನಾನು ಅನ್ಸ್ಕೊಂಡಿದ್ದೀನಿ.
ಚಿಕ್ಕಬಳ್ಳಾಪುರ ಶಾಸಕರು ಲೀಡ್ ಬಗ್ಗೆ ಹಾಕಿದಂತ ಸವಾಲಿಗೆ ಈಗ ಪ್ರತಿಕ್ರಿಯಿಸಿದ್ದಾರೆ.
ನಾನು ಅಷ್ಟು ಪ್ರಬುದ್ಧ ರಾಜಕಾರಣಿ ಬಗ್ಗೆ ಮಾತಾಡಲಿಕ್ಕೆ ಹೋಗಲ್ಲ. ನನಗೆ ಇವತ್ತು ಹೊಣೆಗಾರಿಕೆಯನ್ನು ನನ್ನ ಜನ ಏನು ಕಳೆದ ಒಂದು ಒಂದು ವರ್ಷದ ಹಿಂದೆ ಅನಿರೀಕ್ಷಿತ ಸೋಲಾಗಿದೆ, ಅದನ್ನು ಈ ಒಂದು ವರ್ಷದ ಅವಧಿಯಲ್ಲಿ ಏನು ಅವರು ಕಳ್ಕೊಂಡಿದ್ದಾರೆ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಅವರು ಮನೆ ಮಗ ಇದ್ದಾಗ ಯಾವ ರೀತಿ ಕೆಲಸ ಆಗ್ತಾಯಿತ್ತು ಅದನ್ನು ನೋಡಿದ್ದಾರೆ. ಇವತ್ತು ಕ್ಷೇತ್ರ ವ್ಯಾಪ್ತಿ ಹೆಚ್ಚಾಗಿದೆ ನನಗೆ, ಒಂದು ಕ್ಷೇತ್ರದಿಂದ ಎಂಟು ಕ್ಷೇತ್ರ ಆಗಿದೆ. ಈ ಎಂಟು ಕ್ಷೇತ್ರದಲ್ಲಿ ನನಗೆ ಕೆಲಸ ಮಾಡಲಿಕ್ಕೆ, ಅವ್ರ ಸೇವೆ ಮಾಡಲಿಕ್ಕೆ ಇದು ನನ್ನ ಸೌಭಾಗ್ಯ ಅಂದ್ಕೊಂಡಿದ್ದೀನಿ. ನನ್ನ ನನ್ನ ದೃಷ್ಟಿ ಏನಿದ್ರೂ ಕೂಡ ಅಭಿವೃದ್ಧಿ ಮೇಲೆ ಇರುತ್ತೆ.
ಸಚಿವರು, ಶಾಸಕರು ಕಾಂಗ್ರೆಸ್ನವರು ಅಷ್ಟರ ಮಟ್ಟಿಗೆ ತಾವು ಜಯ ಸಾಧಿಸಿದ ಕಾರಣ ಏನು?
ಹೌದೌದು, ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಇಬ್ಬರು ಮಂತ್ರಿಗಳು, ಒಬ್ಬರು ಭಾಳ ಕೇಂದ್ರ ಸಚಿವರು ಆಗಿದ್ದರು, ಇನ್ನೊಬ್ಬರು ಈಗ ತಾನೇ ಮೊದಲನೇ ಸಲ ಸಚಿವರಾಗಿದ್ದಾರೆ. ಇಬ್ಬರು ಸಚಿವರಿದ್ದರು, ಆರು ಜನ ಕಾಂಗ್ರೆಸ್ ಎಮ್ ಎಲ್ ಎಗಳಿದ್ದರು, ಮಾಜಿ ಎಮ್ ಎಲ್ ಎಗಳಿದ್ದರು. ಪಾಪ ಮುಖ್ಯಮಂತ್ರಿಗಳು ಒಂದು ದಿವಸ ಇಡೀ ದಿವಸ ನನ್ನ ಕ್ಷೇತ್ರಕ್ಕೇ ವಿಶೇಷವಾಗಿ ಪ್ರಚಾರವನ್ನು ಕೂಡ ಹಮ್ಮಿಕೊಂಡಿದ್ದರು. ಹಾಗಾಗಿ ಇದು ಎಲ್ಲದರ ಹೊರತಾಗಿಯೂ ಕೂಡ ಮಹಾಜನತೆ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ನಾನು ಅದಕ್ಕೆ ಪ್ರಾರಂಭದಿಂದ ಹೇಳಿದೆ, ಅವರಿಗೆ ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆ. ಅವರ ಮನೆ ಮಗನಾಗಿ ಒಬ್ಬ ಸೇ ಸೇವೆಯನ್ನು ಮಾಡುವಂಥದ್ದು ಮುಂದಿನ ಐದು ವರ್ಷಗಳ ನನ್ನ ಕರ್ತವ್ಯ, ನನ್ನ ಆದ್ಯ ಕರ್ತವ್ಯ ಆಗಿದೆ.
ಸರ್, ಈಗ ಸ್ವಲ್ಪ ಮಟ್ಟಿಗೆ ನೀವು ಬಿಜೆಪಿಯಲ್ಲಿ ಸ್ಟೇಟ್ ಅಲ್ಲಿ ಕಳೆದ ಬಾರಿ ಹೋಲಿಸಿದ್ರೆ ಈ ಬಾರಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗಿದೆ ಸುಧಾಕರ್.
ನಾನು ನಿಮ್ಮನ್ನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ನೀವು ಏನು ಕೇಳಬೇಕಾಗಿತ್ತು? ಈ ಪ್ರಶ್ನೆಯನ್ನು ಕಾಂಗ್ರೆಸ್ ಕೇಳಬೇಕು. ಒಂದು ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಬಂದು, ಘಟಾನುಘಟಿಗಳು ಪ್ರಧ ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿ ಇದ್ದಾರೆ, ಸಚಿವರಿದ್ದಾರೆ. ಪಾಪ ಐದು ಗ್ಯಾರಂಟಿ ಅಂತ ಹೇಳ್ತಾರೆ, ಐದು ಗ್ಯಾರಂಟಿ ಕೊಟ್ಟಿದ್ದಾರೆ. ಮಹಿಳೆಯರನ್ನು ಉದ್ಧಾರ ಮಾಡಿದ್ದೀವಿ ಅಂದವರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಎಲ್ಲ ಬಡವರನ್ನು ನಾವು ಉದ್ಧಾರ ಮಾಡಿದ್ದೀವಿ ಅಂತ ಹೇಳಿದರು, ರೈತರನ್ನ ಉದ್ಧಾರ ಮಾಡಿದ್ದೀವಿ ಅಂತಂದರು. ಡಬಲ್ ಡಿಜಿಟ್ ಇನ್ನೂ ಕೂಡ ಹೆಚ್ಚಿಗೆ ಬರುತ್ತೆ ಅಂತ ಕೂಡ ಹಿಂದಿನ ದಿವಸ ಕೂಡ ಹೇಳಿದಂಥ ದೃಶ್ಯಾವಳಿಗಳನ್ನು ನಾನು ನೋಡಿದ್ದೆ. ಮತ್ತು ಅವ್ರು ಯಾಕೆ ಬರೀ ಒಂಬತ್ತು ಸೀಟ್ ತಗೊಂಡಿದ್ದಾರೆ? Is it not the failure of the government? ಅವರು ಸರ್ಕಾರ ರಚನೆ ಮಾಡಿ ವಿಫಲ ಆಗಿದ್ದಾರಾ ಇಲ್ವಾ ಅಂತ ನೀವು ಅವರನ್ನು ಪ್ರಶ್ನೆ ಮಾಡಬೇಕು. ಹತ್ತು ವರ್ಷಗಳು ಕೇಂದ್ರದಲ್ಲಿ ಆಡಳಿತ ಮಾಡಿದೆ ನಮ್ಮ ಬಿ ಜೆ ಪಿ ಸರ್ಕಾರ. ರಾಜ್ಯದಲ್ಲಿ ನಾವು ವಿರೋಧ ಪಕ್ಷದಲ್ಲಿದ್ದೇವೆ, ಮೈತ್ರಿ ಮಾಡಿಕೊಂಡಿದ್ದೇವೆ. ಇಷ್ಟರ ಹೊರತಾಗಿ ನಾವು ಇಪ್ಪತ್ತು ಸ್ಥಾನ ಇಬ್ಬರೂ ಕೂಡ ಸೇರಿಸಿ ತಗೊಂಡಿದ್ದೀವಲ್ಲ, ಇದು ನಾವು ಯಶಸ್ಸು, ಇದು ಯಶಗಾಥೆಯನ್ನು ನೀವು ಹೊಗಳಬೇಕು. ನಾವು ವಿಫಲ ಆಗಿಲ್ಲ, ನಾವು ಯಶಸ್ಸಾಗಿದ್ದೀವಿ. ವಿಫಲ ಆಗಿರೋದು ಇವತ್ತು ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ಸಿನ ದುರಾಡಳಿತದ ಬಗ್ಗೆ ರಾಜ್ಯದ ಜನರು ಛೀಮಾರಿ ಹಾಕಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಸ್ಪಷ್ಟವಾಗಿ.
ಸರ್, ಚಿಕ್ಕಬಳ್ಳಾಪುರದಲ್ಲಿ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗಿದೆ, ಬಿಜೆಪಿ ಕಾರ್ಯಕರ್ತರ ಮೇಲೆ ಅನ್ನೋ ಗೊತ್ತಿಲ್ಲ ಸರ್, ಏನೋ ಹಲ್ಲೆ ಆಗಿದೆ ಅನ್ನೋ.
ಯಾಕೆ ತಿಳ್ಕೊಳ್ತೀನಿ, ನಾನೇನು ಗೊತ್ತಿಲ್ಲ ನನಗೆ, ತಾವು ಹೇಳ್ತಾ ಇರೋದೇ ಗೊತ್ತಿಲ್ಲ, ನಾನು ತಿಳ್ಕೊಳ್ತೀನಿ. ಈ ರೀತಿಯಲ್ಲಿ ಪುಂಡಾಟಿಕೆಗಳೆಲ್ಲ ಅಂದರೆ ಈ ಸರ್ಕಾರ ಬಂದಮೇಲೆ ನಾವು ನೋಡ್ತಾ ಇದ್ದೀವಿ, ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ. ಆದರೆ ನಮ್ಮ ಕಾರ್ಯಕರ್ತರ ಮೇಲೆ ಏನಾದರೂ ಈ ರೀತಿಯಲ್ಲಿ ಯಾರಾದರೂ ರಾಜಕೀಯ ಕಾರಣಗಳಿಗೆ ಏನಾದರೂ ದುರುದ್ದೇಶದಿಂದ ಅವರನ್ನು ಗಲಾಟೆ ಮಾಡೋದಿದ್ದರೆ ನಾವೇನು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಅದಕ್ಕೆ ತಕ್ಕ ಶಾಸ್ತಿ ಮಾಡ್ತೇವೆ.
ಸರ್, ಈಗ ಕೊನೆಯದಾಗಿ ಪ್ರಶ್ನೆ, ಸ್ಥಳೀಯ ಶಾಸಕರೊಬ್ಬರು ನಿಮಗೆ ಒಂದು ಸವಾಲ್ ಹಾಕಿದ್ರು.
ನಾನು ನಿಮ್ಗೆ ಹೇಳಿದ್ದೀನಿ, ಅಂಥವ್ರ ಬಗ್ಗೆ ನಾನು ಉತ್ತರ ಕೊಡೋಕ್ಕೆ ಹೋಗಲ್ಲ. ಇನ್ನು ಮುಂದಕ್ಕೂ ಕೂಡ ಅಂಥ ಒಬ್ಬ ಮಹಾ ಜ್ಞಾನಿ ಬಗ್ಗೆ ನನಗೆ ಕೇಳಕ್ಕೆ ಹೋಗಬೇಡಿ. ನನ್ನಿಂದ ನಿಮ್ಗೆ ಯಾವುದೇ ಉತ್ತರ ಸಿಕ್ಕಲ್ಲ. ಅದಕ್ಕೆ ಉತ್ತರ ಕೊಡೋರು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರಿದ್ದಾರೆ, ಅವ್ರು ಕೊಡ್ತಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.